ಮೆಟ್ರೋ ನಿಲ್ದಾಣ ಸ್ಫೋಟಿಸೋದಾಗಿ ಇಮೇಲ್ ಬೆದರಿಕೆ ಬಂದಿದೆ. ಅಪರಿಚಿತ ವ್ಯಕ್ತಿಯಿಂದ ಬಿಎಂಆರ್ಸಿಎಲ್ ಇಮೇಲ್ಗೆ ಸಂದೇಶ ಬಂದಿದೆ. ಮೆಟ್ರೋ ನಿಲ್ದಾಣ ಸ್ಫೋಟಿಸೋದಾಗಿ ಇಮೇಲ್ ಬೆದರಿಕೆ ಬಂದಿದೆ. ಅಪರಿಚಿತ ವ್ಯಕ್ತಿಯಿಂದ ಬಿಎಂಆರ್ಸಿಎಲ್ ಇಮೇಲ್ಗೆ ಈ ಒಂದು ಸಂದೇಶ ಬಂದಿದೆ. ವಿಲ್ಸನ್ ಗಾರ್ಡನ್ ಠಾಣೆಗೆ ದೂರು ನೀಡಿದ ಬಿಎಂಆರ್ಸಿಎಲ್ ನವೆಂಬರ್ 14ರ ರಾತ್ರಿ 11:30ರ ಸುಮಾರಿಗೆ ಇಮೇಲ್ ಬೆದರಿಕೆ ಬಂದಿದೆ. ಇಮೇಲ್ ಪರಿಶೀಲನೆ ನಡೆಸಿ ದೂರನ್ನ ನೀಡಿದ್ದಾರೆ ಅಧಿಕಾರಿಗಳು. ವಿಲ್ಸನ್ ಗಾರ್ಡನ್ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ಕೂಡ ದಾಖಲಾಗಿದೆ. ಮೆಟ್ರೋ ನಿಲ್ದಾಣ ಸ್ಫೋಟಿಸೋದಾಗಿ ಇಮೇಲ್ ಬೆದರಿಕೆ ಬಂದಿದೆ. ಅಪರಿಚಿತ ವ್ಯಕ್ತಿಯಿಂದ ಬಿಎಂಆರ್ಸಿಎಲ್ ಇಮೇಲ್ಗೆ ಸಂದೇಶವನ್ನು ರವಾನೆ ಮಾಡಲಾಗಿದೆ. ವಿಲ್ಸನ್ ಗಾರ್ಡನ್ ಠಾಣೆಗೆ ದೂರನ್ನ ನೀಡಿದ್ದಾರೆ ಬಿಎಂಆರ್ಸಿಎಲ್. ನವೆಂಬರ್ 14ರ ರಾತ್ರಿ 11:30ರ ಸುಮಾರಿಗೆ ಇಮೇಲ್ ಬೆದರಿಕೆ ಬಂದಿದೆ. ಇಮೇಲ್ ಅನ್ನ ಪರಿಶೀಲನೆ ನಡೆಸಿ ಅಧಿಕಾರಿಗಳು ಸದ್ಯಕ್ಕೆ ದೂರನ್ನ ದಾಖಲು ಮಾಡಿದ್ದಾರೆ. ವಿಲ್ಸನ್ ಗಾರ್ಡನ್ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ಕೂಡ ದಾಖಲಾಗಿದೆ. ನವೆಂಬರ್ 14ರ ರಾತ್ರಿ 11:30ರ ಸುಮಾರಿಗೆ ಇಮೇಲ್ ಬೆದರಿಕೆ ಬಂದಿದೆ. ಮೆಟ್ರೋ ನಿಲ್ದಾಣ ಸ್ಫೋಟಿಸೋದಾಗಿ ಈ ಒಂದು ಇಮೇಲ್ನಲ್ಲಿದೆ. ಅಪರಿಚಿತ ವ್ಯಕ್ತಿಯಿಂದ ಬಿಎಂಆರ್ಸಿಎಲ್ ಇಮೇಲ್ಗೆ ಸಂದೇಶ ಬಂದಿದೆ. ವಿಲ್ಸನ್ ಗಾರ್ಡನ್ ಠಾಣೆಗೆ ದೂರನ್ನ ಕೊಟ್ಟಿದ್ದಾರೆ ಬಿಎಂಆರ್ಸಿಎಲ್ನವರು. ನವೆಂಬರ್ 14ರ ರಾತ್ರಿ 11:30ರ ಸುಮಾರಿಗೆ ಇಮೇಲ್ ಬೆದರಿಕೆ ಬಂದಿದೆ. ನವೆಂಬರ್ 14ರ ರಾತ್ರಿ 11:30ರ ಸುಮಾರಿಗೆ ಇಮೇಲ್ ಬೆದರಿಕೆ ಬಂದಿದೆ. ಸದ್ಯಕ್ಕೆ ದೂರನ್ನು ಕೂಡ ಬಿಎಂಆರ್ಸಿಎಲ್ ಅಧಿಕಾರಿಗಳು ದಾಖಲು ಮಾಡುವ ಕೆಲಸವನ್ನ ಮಾಡಿದ್ದಾರೆ. ಮೆಟ್ರೋ ಸ್ಟೇಷನ್ ಸ್ಫೋಟ ಮಾಡ್ತೀವಿ ಅಂತ ಬೆದರಿಕೆಯ ಸಂದೇಶವನ್ನ ರವಾನೆ ಮಾಡಿದ್ದಾರೆ. ಸದ್ಯಕ್ಕೆ ಯಾರು ಆ ಮೇಲ್ ಮಾಡಿದ್ರು, ಆತ ಯಾರು, ಏನು ಎತ್ತ, ಅದರ ಬಗ್ಗೆ ಸದ್ಯಕ್ಕೆ ಪೊಲೀಸರು ತನಿಖೆಯನ್ನ ಮಾಡಬೇಕಾಗಿದೆ. ಸದ್ಯಕ್ಕೆ ತನಿಖೆಯನ್ನು ಕೂಡ ಪ್ರಾರಂಭ ಮಾಡ್ತಾರೆ. ಯಾಕೆಂತಂದ್ರೆ ಒಂದು ಮೆಟ್ರೋ ಸ್ಟೇಷನ್ ಸ್ಫೋಟ ಮಾಡ್ತೀವಿ ಅಂತ ಮೇಲ್ ಮಾಡ್ತಾರೆ ಅಂತಂದ್ರೆ ಎಷ್ಟು ಧೈರ್ಯ ಇರಬೇಕು ಅಂತವ್ರಿಗೆ. ಸದ್ಯಕ್ಕಂತೂ ಇತ್ತೀಚೆಗೆ ಈ ರೀತಿಯ ಮೇಲ್ಗಳು ಹೆಚ್ಚಾಗ್ತಾ ಇದೆ. ಇದೆಲ್ಲದಕ್ಕೂ ಕೂಡ ಕಡಿವಾಣ ಹಾಕಲೇಬೇಕಾಗತ್ತೆ. ಎಸ್, ಈ ಕುರಿತು ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಅರುಣ್. ಅರುಣ್, ಸದ್ಯಕ್ಕೀಗ ಬಿಎಂಆರ್ಸಿಎಲ್ಗೆ ಇಮೇಲ್ ಸಂದೇಶ ಬಂದಿದೆ, ಅದು ಕೂಡ ಮೆಟ್ರೋ ಸ್ಟೇಷನ್ ಅನ್ನ ಸ್ಫೋಟ ಮಾಡ್ತೀವಿ ಎಂಬ ಬೆದರಿಕೆ ಬಂದಿದೆ. ಈಗ ಸದ್ಯಕ್ಕೆ ಆ ರೀತಿಯಾಗಿ ಇಮೇಲ್ ಬಂದಿರೋದ್ರಿಂದ ಆತ ಯಾರು, ಏನು ಎತ್ತ, ಅದರ ಬಗ್ಗೆ ಡೀಟೇಲ್ಸ್ ಏನಾದ್ರೂ ಸಿಗ್ತಾ ಇದೆಯಾ?
ಸಾಹಿತ್ಯ ಏನಂದ್ರೆ ಬೆಂಗಳೂರಿನಲ್ಲಿರುವಂತಹ ಏನು ಬಿಎಂಟಿಸಿ ಅಂದ್ರೆ ಬಿಎಂಆರ್ಸಿಎಲ್ ಮೆಟ್ರೋ ಸಂಸ್ಥೆಯು ಒಬ್ಬ ವ್ಯಕ್ತಿಯ ಬೆದರಿಕೆ ಕರೆಯನ್ನು ಹಾಕಿರುವಂತದ್ದು, ಅಂದ್ರೆ ಮೆಟ್ರೋ ನಿಲ್ದಾಣನ ಸ್ಫೋಟ ಮಾಡ್ತೀವಂತ ಹಾಕಿರುವಂತದ್ದು. ಮತ್ತೆ ಏನಂದ್ರೆ ಆ ದೂರಿನಲ್ಲಿ ಆತ ಏನಂದ್ರೆ ತನ್ನ ಏನು ಹೆಂಡತಿಗೆ ಏನು ವಿಚ್ಛೇದನ ಪತ್ನಿಗೆ ಮೆಟ್ರೋ ಸಿಬ್ಬಂದಿಗಳು ಕಿರುಕುಳವನ್ನ ನೀಡ್ತಾ ಇದ್ದಾರೆ. ಒಂದು ವೇಳೆ ಏನಾದ್ರೂ ಅದೇ ರೀತಿ ಕಿರುಕುಳವನ್ನ ಮುಂದುವರಿಸ್ತಾ ನಿಮ್ಮ ಮೆಟ್ರೋ ನಿಲ್ದಾಣದ ಒಂದು ನಿಲ್ದಾಣವನ್ನು ಸ್ಫೋಟ ಮಾಡ್ಬೇಕು ಅಂತ ಅಂದ್ಬಿಟ್ಟು ಆ ಬೆದರಿಕೆ ಇಮೇಲ್ ಅನ್ನ ಕಳಿಸಿರುವಂತದ್ದು. ನಾನು ಒಬ್ಬ ಉಗ್ರಗಾಮಿ ಇದ್ದಂತೆ, ಅದರಲ್ಲೂ ಕನ್ನಡಿಗರ ವಿರುದ್ಧ ಎಂದ ಸಹ ಆತ ಇಮೇಲ್ ಅನ್ನ ಹಾಕಿರುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತೆ ವಿಲ್ಸನ್ ಗಾರ್ಡನ್ ಪೊಲೀಸ್ ಠಾಣೆಯಲ್ಲಿ ಈಗಾಗಲೇ ಮೆಟ್ರೋ ಏನು ಅಧಿಕಾರಿಗಳು ದೂರನ್ನ ಕೊಟ್ಟಿರುವಂತದ್ದು, ದೂರಿನ ಆಧರಿಸಿ ಎಫ್ಐಆರ್ ಸಹ ಮಾಡಿಕೊಂಡು ಪೊಲೀಸರು ತನಿಖೆಯನ್ನು ಮಾಡ್ತಾ ಇರುವಂತದ್ದು. ಮತ್ತೆ ಈಗಾಗಲೇ ಏನು ಹಲವು ಕಡೆ ದೇಶದಂತ ಬಾಂಬ್ ಸ್ಫೋಟ ಆಗಿರುವಂತದ್ದು. ಈ ಕೂಡಲೇ ಈ ರೀತಿ ಬೆದರಿಕೆ ಮೇಲ್ ಬಂದ ತಕ್ಷಣ ಏನು ಪೊಲೀಸರು ಅಲರ್ಟ್ ಆಗಿಬಿಟ್ಟು ಮೆಟ್ರೋ ಆ ಕಚೇರಿ ಏನಿದೆ ಶಾಂತಿನಗರ, ಸೊ ಅಲ್ಲಿ ಹೋಗಿ ತಪಾಸಣೆಯನ್ನ ಮಾಡಿರುವಂತದ್ದು. ಮತ್ತೆ ಮೆಟ್ರೋ ನಿಲ್ದಾಣಗಳೇನೇನಿದೆ ಎಲ್ಲ ಕಡೆನೂ ಬಿಗಿ ತಪಾಸಣೆಯನ್ನ ಮಾಡಕ್ಕೆ ಸಹ ಮೆಟ್ರೋ ಅಧಿಕಾರಿಗಳು ಸೂಚನೆಯನ್ನ ಕೊಟ್ಟಿರುವಂತದ್ದು. ಮತ್ತೆ ಈ ರೀತಿ ಬೆದರಿಕೆ ಯಾರು ಹಾಕಿದ ಆ ವ್ಯಕ್ತಿಯ ಬಗ್ಗೆ ಸಹ ಪೊಲೀಸರು ಮಾಹಿತಿಯನ್ನ ಸಂಗ್ರಹ ಮಾಡಿರುವಂತದ್ದು. ಮತ್ತೆ ಆ ಬೆದರಿಕೆ ಹಾಕಿದಂತ ವ್ಯಕ್ತಿ ಯಾರು ಅನ್ನೋದು ಸಹ ಪೊಲೀಸರಿಗೆ ಈಗಾಗಲೇ ಗೊತ್ತಾಗಿರುವಂತದ್ದು. ಕೂಡಲೇ ಆತನನ್ನ ಬಂಧನ ಮಾಡೋಕೆ ಸಹ ಪೊಲೀಸರು ಏನು ಕಾರ್ಯಾಚರಣೆ ಮಾಡಿರುವಂತದ್ದು. ಮತ್ತೆ ನವೆಂಬರ್ 14ರ ರಾತ್ರಿ ಸುಮಾರು ಏನು ಈ ರೀತಿ ಬೆದರಿಕೆ ಬಂದ ತಕ್ಷಣ ವ್ಯಕ್ತಿಯ ಪೊಲೀಸರು ಮತ್ತೆ ಮೆಟ್ರೋ ಸಿಬ್ಬಂದಿಗಳೆಲ್ಲನೂ ಸಹ ಹೋಗ್ಬಿಟ್ಟು ಮೆಟ್ರೋ ಕಚೇರಿಯನ್ನು ಸಂಪೂರ್ಣವಾಗಿ ತಪಾಸಣೆ ಮಾಡಿರುವಂತದ್ದು. ಬಾಂಬ್ ಸ್ಕ್ವಾಡ್ ಇರ್ಬೋದು ಮತ್ತೆ ಡಾಗ್ ಸ್ಕ್ವಾಡ್ ಎಲ್ಲವನ್ನು ಸಹ ತೆರಳಿ ಪರಿಶೀಲನೆ ಮಾಡಿರುವಂತದ್ದು. ಮತ್ತೆ ಇದೊಂದು ರೀತಿ ಹುಸಿ ಬಾಂಬ್ ಬೆದರಿಕೆ ಅಂತ ಮತ್ತೆ ಒಮ್ಮೆ ಸಾಬೀತಾಗಿರುವಂತದ್ದು. ಸೊ ಈ ನಿಟ್ಟಿನಲ್ಲಿ ಪೊಲೀಸರು ಸಹ ಜಾಗೃತರಾಗಿ ಏನು FIR ಅನ್ನು ದಾಖಲು ಮಾಡ್ಕೊಂಡಿದ್ದಾರೆ. ಮತ್ತೆ ಈ ರೀತಿ ಬೆದರಿಕೆ ಇಮೇಲ್ ಹಾಕಿದಂತ ವ್ಯಕ್ತಿಗೂ ಸಹ ಹುಡುಕಾಟವನ್ನು ಮಾಡ್ತಾ ಇರುವಂತದ್ದು ಸಾಹಿತ್ಯ.
ಓಕೆ, thank you Arun ನಿಮ್ಮೆಲ್ಲ ಮಾಹಿತಿಗಾಗಿ.